ನಮಸ್ಕಾರ ಎಲ್ರಿಗೂ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ತುಂಬ ಬಾರಿ ನಾನು ನಿಮಗೆ ರಾಯರ ಪವಾಡದ ವಿಡಿಯೋಗಳನ್ನ ಹೇಳಿದ್ದೀನಿ, ರಾಯರ ಪವಾಡಗಳನ್ನು ಹೇಳಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಜೀವನವನ್ನು, ನನ್ನ ಜೀವನದಲ್ಲಿ ನಾನು ಕಂಡಂಥ ಸೋಲು ಗೆಲುವು ಎಲ್ಲವನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏಳು ವರ್ಷದ ಹಿಂದೆ ನಮ್ಮದು ಬೇರೆಯೇ ಬಿಸ್ನೆಸ್ ಇತ್ತು. ಆ ಬಿಸ್ನೆಸ್ಸಲ್ಲಿ ನಡೀತಿದ್ದಂಥ ಟೈಮಲ್ಲಿ ನಮಗೆ ಸ್ವಲ್ಪ ನಾವು ಬೇರೆ ಮಾಡಬೇಕು, ಯಾಕಂದರೆ ನಮ್ಮದು ಕೂಡ ಸಂಸಾರ ದೊಡ್ಡದಾಗ್ತಾ ಇದೆ ಅಂತ ಹೇಳಿ ನಾವು ಒಂದು ಫುಡ್ ಪ್ರಾಡಕ್ಟನ್ನು ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ವು. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡ್ವು, ಏನೇನೆಲ್ಲ ಲೈಸೆನ್ಸ್ ತೊಗೋಬೇಕು ಪ್ರತಿಯೊಂದೂ ವಿಚಾರಿಸ್ಕೊಂಡ್ವು, ಅದ್ರ ಬಗ್ಗೆ ತುಂಬ ವರ್ಕ್ ಮಾಡ್ಕೊಂಡ್ವು. ಅದಕ್ಕೂ ಮುಂಚೆ ನಮ್ಮದು ಜೀವನ ಚೆನ್ನಾಗೇ ಇತ್ತು. ಹಂಗೆ ನೋಡೋಕ್ಕೋದ್ರೆ ತುಂಬ ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬಹುದು. ನಮ್ಮದು ಒಂದು ಕೂಡು ಕುಟುಂಬ, ನಮ್ಮ ಅತ್ತೆ ಮಾವ, ನಮ್ಮ ನಾದಿನಿ, ನಾನು, ನಮ್ಮ ಮನೆಯವರು, ಮಕ್ಕಳು ಎಲ್ಲರೂ ಕೂಡ ಕೂಡು ಕುಟುಂಬದಲ್ಲೇ ಇದ್ದಂಥವ್ರು. ಸೊ ಆವಾಗ ಅದೆಲ್ಲ ಅಂದ್ಕೊಂಡು ನಮ್ಮ ಬಳಿ ಇದ್ದಂಥ ಒಂದಷ್ಟು ಹಣವನ್ನು ಇನ್ವೆಸ್ಟ್ ಮಾಡಿ ಇನ್ನೊಂದು ಸ್ವಲ್ಪ ಬ್ಯಾಂಕಿಂದ ಲೋನ್ಗಳನ್ನು ತಗೊಂಡು ನಾವೊಂದು ಕಂಪ್ನಿನ ಶುರು ಮಾಡ್ತೀವಿ. ರಾಯರ ಹೆಸರಲ್ಲೇ ಒಂದು ಕಂಪ್ನಿಯನ್ನು ಶುರು ಮಾಡ್ತೀವಿ. ಆಗ ಶುರು ಮಾಡಿದಂಥ ಕಂಪ್ನಿ ರನ್ ಆಗ್ತಾ ಇರುತ್ತೆ, ಕೆಲವೊಂದು ಮಧ್ಯದಲ್ಲಿ ಅದು ಇದು ಅಡೆತಡೆಗಳು ಬರ್ತಾ ಇರುತ್ತೆ. ಆಗ ನಮಗೆ ಥಪ್ಪಂತ ಒಂದು ಸೌಂಡ್ ಆಗುತ್ತೆ. ಅದೇನು ಅಂತ ಹೇಳಿದ್ರೆ ಕೋವಿಡ್ ಅನ್ನೋದು. ಕೋವಿಡ್ ಬಂದಮೇಲೆ ಎಷ್ಟೋ ಸಂಸಾರಗಳು ಬೀದಿಗೆ ಬಂದ್ಬಿಟ್ಟಿದೆ, ಎಷ್ಟೋ ಜನರ ಜೀವನ ಅಸ್ತವ್ಯಸ್ತ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಕಣ್ಣಲ್ಲಿ ನಾನು ನೋಡಿದ್ದೀನಿ, ಆ ನಾಲ್ಕು ವರ್ಷ ನಾವೇನು ಸಫರ್ ಪಟ್ವಿ ಆ ಕೋವಿಡ್ ಟೈಮಲ್ಲಿ. ಪ್ರತಿದಿನಾನೂ ಕೂಡ ನನಗೆ ಗೊತ್ತಿರೋರಿಗೆ ಹಾಗಾಯಿತು, ಹೀಗಾಯಿತು, ಅವ್ರ ಯಜಮಾನರು ಹೀಗಾದರು, ಅವ್ರ ಮಗುಗೆ ಹೀಗಾಯಿತು, ಈ ಥರದ್ದೆಲ್ಲ ನ್ಯೂಸ್ಗಳನ್ನ ನಾನು ಕೂಡ ಪ್ರತಿದಿನಾನೂ ಕೇಳ್ತಾ ಇದ್ದೆ, ಟಿ ವಿಯಲ್ಲಿ ನೋಡ್ತಾ ಇದ್ವಿ. ಆ ನಾಲ್ಕು ವರ್ಷ ನಮ್ಗೆ ಹೇಗಾಗಿತ್ತು ಅಂತ ಹೇಳಿದ್ರೆ ಯಮನ ಕೈಯಲ್ಲೇ ನಾವೇನೋ ಜೀವನ ಮಾಡ್ತಿದ್ದೀವೇನೋ ಅನ್ನೋಷ್ಟರ ಮಟ್ಟಕ್ಕೆ ನಮಗೆ ಆಗ್ಬಿಟ್ಟಿತ್ತು ಆ ಕೋವಿಡ್ ಸಿಚುವೇಶನ್ ಅಂತ ಹೇಳ್ಬೋದು. ಆ ರೀತಿ ಸಿಚುವೇಶನ್ ಆದಾಗ ಎಲ್ರಿಗೂ ಆದಂತೆ ನನಗೂ ಕೂಡ ತುಂಬಾ ಎಫೆಕ್ಟ್ ಆಯಿತು. ಯಾಕಂದರೆ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದ ಒಂದು ಐದೇ ತಿಂಗಳಾಗಿತ್ತಷ್ಟೇ, ನಾಲ್ಕರಿಂದ ಒಂದು ಐದು ತಿಂಗಳಾಗಿತ್ತಷ್ಟೇ ಆ ಟೈಮಲ್ಲೇ ನಮಗೆ ಕೋವಿಡ್ ಬಂದಿದ್ದು. ಸೊ ಆ ಕೋವಿಡ್ ಬಂದಮೇಲೆ ನಾಲ್ಕು ವರ್ಷ ನಾವು ಪಟ್ಟಂಥ ಸ್ಟ್ರಗಲ್ ಇದೆಯಲ್ಲ, ಅದು ಭಗವಂತನಿಗೆ ಮುಟ್ಟುತ್ತೆ ಅಂತ ಹೇಳ್ಬೋದು. ಅಷ್ಟೊಂದು ಸ್ಟ್ರಗಲನ್ನು ನಾವು ಪಟ್ವಿ. ನಾಲ್ಕು ವರ್ಷ ಅಂತೂ ಒಂದು ನಿಮಿಷನೂ ನಾವು ನೆಮ್ಮದಿಯಿಂದಾನೇ ಇರಲಿಲ್ಲ, ಉಸಿರಾಡಲಿಲ್ಲ ಅಂತ ಅನ್ಸುತ್ತೆ ಆ ನಾಲ್ಕು ವರ್ಷ. ಅಷ್ಟೊಂದು ಕಷ್ಟಪಟ್ಟಿದ್ವಿ. ಯಾಕಂದರೆ ಆಲ್ರೆಡಿ ನಾವೆಲ್ಲ ಇನ್ವೆಸ್ಟ್ ಮಾಡಿದ್ವಿ, ಮತ್ತೊಂದು ಎಲ್ಲನೂ ಆಗೋಗ್ಬಿಟ್ಟಿತ್ತು. ನಮ್ಮ ಹತ್ರ ಮತ್ತೆ ಇನ್ವೆಸ್ಟ್ ಮಾಡೋಕ್ಕೂ ಕೂಡ ಹಣ ಇರಲಿಲ್ಲ. ಆಗ ನಮಗೆ ತುಂಬಾ ಕ್ರಿಟಿಕಲ್ ಸ್ಟೇಜ್ ಅಂತಲೇ ಅಂದ್ಕೊಂಡೆ. ಅದಾದಮೇಲೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಈ ಕೋವಿಡ್ ಟೈಮಲ್ಲೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಪರಿಮಳಾಚಾರ್ಯ ಅಂತ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಯೂಟ್ಯೂಬಿಂದ ನನಗೆ ಸ್ವಲ್ಪ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹೇಗೋ ನನ್ನ ಜೀವನ ಹಾಗೆ ಹಿಂಗೆ ನಡೀತಾ ಇತ್ತು. ಜೊತೆಗೆ ಬಿಸ್ನೆಸ್ ಕಡೆಯಿಂದನೂ ನಮಗೆ ಗೊತ್ತಿದ್ದವರು ನಮಗೆ ಸಪೋರ್ಟ್ ಮಾಡ್ತಾ ಮಾಡ್ತಾ ಬಂದರು. ಜೊತೆಗೆ ನನಗೆ ನನ್ನ ಫ್ಯಾಮಿಲಿ ಸಪೋರ್ಟು ಇತ್ತು. ಆ ಟೈಮಲ್ಲಿ ನಮಗೆ ಅಷ್ಟೆಲ್ಲ ಸಪೋರ್ಟ್ ಇದ್ದರೂ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು ನಮಗೆ. ಹೇಗೆ ನೆಕ್ಸ್ಟು ಏನು ಮಾಡ್ತೀವಿ ನಾವು, ಏನು ಲೆವೆಲ್ಲು, ಅದೆಲ್ಲನೂ ನಮಗೆ ತುಂಬಾ ಪ್ರೆಷರ್ ಆಗಿಬಿಟ್ಟಿತ್ತು ತಲೆಗೆ. ನಮಗೆ ತುಂಬ ಯೋಚನೆ ಅಂದರೆ ತುಂಬ ಯೋಚನೆ ಮಾಡ್ತಾಯಿದ್ವು ನಾವು. ಮಕ್ಕಳೆಲ್ಲ ಚಿಕ್ಕವರಿದ್ದರು, ಸ್ಕೂಲಿಗೆ ಸೇರಿಸ್ಬೇಕಾಗಿತ್ತು. ಈ ರೀತಿ ಸಿಕ್ಕಾಪಟ್ಟೆ ಸ್ಟ್ರಗಲನ್ನು ನಾವು ಜೀವನದಲ್ಲಿ ನೋಡಿಬಿಟ್ವಿ. ಅದಾದಮೇಲೆ ನಮಗೆ ಫೈನಲಿ ಒಂದು ಸತಿ ಅನ್ನಿಸ್ತು, ಬೇಡ ನಮಗೆ ಈ ಜೀವನನೇ ಬೇಡ, ಸಾಕು. ಯಾಕಂದರೆ ನಾವು ಅಷ್ಟೊಂದು ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಟ್ವಿ ಆ ಟೈಮಲ್ಲಿ. ನಮಗೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಶುರು ಮಾಡಿದ್ವಿ, ಅದು ರಾಯರ ಹೆಸರಿಂದ ಶುರು ಮಾಡಿದ್ವಿ, ಅದು ಈ ಥರ ಆಗೋಯ್ತಲ್ಲ, ನಮಗೆ ಎದ್ದೇಳೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಆ ಸಿಚುವೇಶನ್ಗೆ ನಾವು ತುಂಬಾ ಡಿಪ್ರೆಷನ್ಗೆ ಹೋದ್ವಿ ಅಂತಲೇ ಹೇಳ್ಬೋದು. ಆಗ ನಮ್ಮ ತಲೆಯಲ್ಲಿ ಏನೇನೋ ಓಡೋಕ್ಕೆ ಶುರುವಾಗ್ಬಿಡ್ತು. ಹಂಗೆ ಮಾಡಿಬಿಟ್ರೆ ಆಯಿತು, ಹಿಂಗೆ ಮಾಡ್ಕೊಂಬಿಟ್ರೆ ಆಯಿತು. ಎಷ್ಟೊಂದು ಸತಿ ನಮಗೆ ಕೆಟ್ಟ ಆಲೋಚನೆಗಳು ಕೂಡ ಬಂದಿರೋದುಂಟು. ನಾವು ರಾಯರ ಹತ್ರ ಒಪ್ಸಿರೋದು ಕುಂಡ ಕೂಡ ಉಂಟು. ನಾನು ನನ್ನ ಲೈಫಲ್ಲಿ ಈ ಥರ ನನ್ಗೆ ಕಷ್ಟ ಆಗ್ತಾಯಿದೆ, ಇನ್ನು ಮುಂದೆ ನನಗೆ ಜೀವನದಲ್ಲಿ ಬದುಕೋಕ್ಕೆ ತುಂಬ ಕಷ್ಟ ಆಗುತ್ತೆ, ನಮಗೆ ಬದುಕೋಕ್ಕೆ ಇಷ್ಟ ಇಲ್ಲ, ಈ ಥರದ್ದೆಲ್ಲ ಸಿಚುವೇಶನನ್ನು ನಾವು ಅನುಭವಿಸ್ಬಿಟ್ವಿ. ಅದೇ ಟೈಮಲ್ಲೇ ನಮಗೆ ಅಂಗಡಿ ಕಳ್ಳತನ ಆಯಿತು. ಆವಾಗ ಒಂದು ನಾಲ್ಕು ಲಕ್ಷ ರೂಪಾಯಿ ನಮಗೆ ಹೋಯಿತು. ಈ ಥರ ಸಿಕ್ಕಾಪಟ್ಟೆ ನಾವು ಲಾಸ್ ಮಾಡ್ಕೊಂಡ್ವಿ, ಸಿಕ್ಕಾಪಟ್ಟೆ ಹಣ ಕಳ್ಕೊಂಡ್ವಿ. ಈ ಥರ ಎಲ್ಲ ಸ್ಟ್ರಗಲ್ಸು ನಮಗಾಯಿತು ಅಂತಲೇ ಹೇಳ್ಬೋದು. ಸೊ ಇದೆಲ್ಲನೂ ಆದಂಥ ಒಂದು ಸಂದರ್ಭದಲ್ಲಿ ನಮಗೆ ಆಫ್ಟರ್ ಕೋವಿಡ್ ಒಂದು ಸ್ವಲ್ಪ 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 ಚೇತರಿಕೆ, ನಮಗೆಲ್ಲೋ ಒಂದು ಕಡೆ ಹೋಪು, ಏನೋ ಬದಲಾವಣೆ ಕಾಣ್ಬೋದೇನೋ ಬದಲಾವಣೆ ಕಾಣ್ಬೋದೇನೋ ಅಂತ ಹೇಳಿ ಒಂದು ಕಡೆ ಹೋಪು. ಬಟ್ ನನಗೆ ಅವಾಗಿಂದನೂ ಒಂದು ಇಂಟೆನ್ಷನ್ ಇತ್ತು, ನನ್ನೊಂದು ಪ್ರಾಡಕ್ಟ್ ಇರಬಹುದು ಅಥವಾ ನನ್ನ ಕಂಪ್ನಿ ಇರಬಹುದು, ನಾನೊಂದು ಆನ್ಲೈನ್ಗೆ ಪರಿಚಯ ಮಾಡಿಸ್ಬೇಕು, ನಿಮಗೆಲ್ಲರಿಗೂ ಪರಿಚಯ ಮಾಡಿಸ್ಬೇಕು ಅಂತ ಹೇಳಿ. ಆದರೆ ಯಾಕೋ ನನಗೆ ಆಗ ಮನಸ್ಸೇ ಬರಲಿಲ್ಲ, ನಿಮಗೆ ಮಾಡಿಸ್ಬೇಕು ಅನ್ನೋ ಮನಸ್ಸೇ ಬರಲಿಲ್ಲ. ನನಗೆ ಅಕ್ ನಮ್ಮ ಅಕ್ಕನೂ ಕೂಡ ತುಂಬ ಸತಿ ಹೇಳಿದ್ರು, ನಿನ್ನ ಒಂದು ಚಾನಲಲ್ಲಿ ನೀನು ಪ್ರಮೋಟ್ ಮಾಡ್ಕೋ, ಹೇಳ್ಕೋ ಅದನ್ನು ಅಂತ ಹೇಳಿ. ಬಟ್ ನನಗೂ ಕೂಡ ಯಾವತ್ತೂ ಅದು ಅನ್ನಿಸ್ಲೇ ಇಲ್ಲ, ಮಾಡ್ಕೋಬೇಕು ಅಂತ ಹೇಳಿ ಅನ್ನಿಸ್ಲಿಲ್ಲ. ಅದಾದ ಮೇಲೆ ಹಾಗೆ ಹೀಗೆ ಹೇಗೋ ಮುಂದುವರ್ಸ್ಕೊಂಡು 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 ಮತ್ತೆ ಬಂದ್ವಿ. ಈ ಕಳೆದ ಒಂದು ಆರು ತಿಂಗಳಿಂದ ನಿಮ್ಗಳಿಗೆ ನನ್ನ ಒಂದು ಪ್ರಾಡಕ್ಟ್ಗಳನ್ನ ಪರಿಚಯ ಮಾಡಿಸ್ದೆ. ಇದೆಲ್ಲನೂ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಧಿಲಿಖಿತ ಅಂತ ಇದೇ ಥರ ಇರಬೇಕು, ನಾವು ಇಷ್ಟನ್ನು ಕಳ್ಕೋಬೇಕು, ಇಷ್ಟನ್ನು ಪಡ್ಕೋಬೇಕು ಅಂತ ನಮಗೆ ಇದ್ದಾಗ ಅದನ್ನು ಯಾರಿಂದನೂ ತಪ್ಸೋಕ್ಕಾಗಲ್ಲ ಅಂತ ಅನ್ಸತ್ತೆ ಕೆಲವೊಂದು ಸತಿ ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ಅವಾಗಿಂದ ಇವತ್ತಿನವರೆಗೂ ಕೂಡ ನಾನು ಜೀವನದಲ್ಲಿ ಏನಾದರೂ ಮಾಡ್ತಾ ಇದ್ದೀವಿ ನಾವು ಅಂದರೆ ನಮಗೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ರಾಯರು. ನೀನು ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು. ನಾನು ಯಾವಾಗಲೂ ರಾಯರಲ್ಲಿ ಒಂದೇನು ಕೇಳ್ಕೊಳ್ಳೋದು ಅಂದರೆ, ನನಗೆ ಮ್ಯಾಜಿಕ್ ಜೀವನ ಬೇಡ, ಏನೋ ಒಂದೇ ರಾತ್ರಿಯಲ್ಲಿ ನಾನೆಲ್ಲ ಪಡ್ಕೋಬೇಕು, ಮನೆ ಕಟ್ಟಬೇಕು, ಕಾರ್ ತೊಗೋಬೇಕು, ಇದು ತೊಗೋಬೇಕು, ಅದು ತೊಗೋಬೇಕು, ಆ ರೀತಿಯ ಮ್ಯಾಜಿಕ್ ಜೀವನ ನನಗೆ ಬೇಡ. ಬಟ್ ನಾನು ಕೇಳೋದು ದೇವ್ರ ಹತ್ರ ಏನು ಅಂತ ಹೇಳಿದ್ರೆ, ಕಷ್ಟಪಡೋಕ್ಕೆ ನಾನು ರೆಡಿ ಇದ್ದೀನಿ, ನಾನು ಪಟ್ಟಂಥ ಕಷ್ಟಕ್ಕೆ ಪ್ರತಿಫಲವನ್ನು ನೀನು ನನಗೆ ಕೊಡಬೇಕು ಅಂತ ಹೇಳಿ ನಾನು ಭಗವಂತನ ಹತ್ರ ಯಾವಾಗಲೂ ಕೇಳ್ಕೊಳ್ತಾ ಇರ್ತೀನಿ. ಯಾಕಂದರೆ ತುಂಬ ಏಳು ಬೀಳುಗಳನ್ನು ಜೀವನದಲ್ಲಿ ನಾನು ನೋಡ್ಕೊಂಡು ಬಂದಿದ್ದೀನಿ, ತುಂಬ ಅಂದರೆ ತುಂಬ ನೋಡ್ಕೊಂಡು ಬಂದಿದ್ದೀನಿ, ಸ್ಟ್ರಗಲ್ ಪಟ್ಟಿದ್ದೀನಿ. ಅದನ್ನು ಒಂದು ಒಂದು ನಿಮಿಷನೂ ನಾನು ಆ ಸ್ಟ್ರಗಲ್ನ ಪಟ್ಟಿದ್ದೀನಿ. ಆ ಸಮಯದಲ್ಲೆಲ್ಲ ಕೂಡ ನನ್ನ ಒಂದು ಮನಸ್ಸಿನ ಮಾತಾಗಿರ್ಬಹುದು, ನನ್ನ ನೋವಾಗಿರ್ಬಹುದು, ಸಂತೋಷ ಆಗಿರ್ಬಹುದು, ಅದನ್ನೆಲ್ಲ ನಾನು ಹೇಳ್ಕೊಂಡಿದ್ದಂದರೆ ರಾಯರ ಹತ್ರನೇ. ತುಂಬ ತುಂಬ ಅವ್ರ ಮುಂದೆ ಕುತ್ಕೊಂಡು, ಈಗ ನಾವು ಹೇಗೆ ಒಬ್ಬ ಮನುಷ್ಯನ ಹತ್ರ ಕುತ್ಕೊಂಡು ಹೇಳ್ಕೊಳ್ತೀವಿ, ಅದೇ ರೀತಿ ನಾನು ನನ್ನ ರಾಯರ ಹತ್ರ ಎಲ್ಲ ಪ್ರತಿಯೊಂದು ಒಪ್ಸ್ ಒಪ್ಪಿಸ್ತಾ ಇದ್ದೆ. ನಾನು ದಿನಚರಿನೆಲ್ಲ ಒಪ್ಪಿಸ್ತಾ ಇದ್ದೆ. ಬೆಳಗ್ಗೆ ಈ ಥರ ಆಯಿತು, ನಂಗೆ ಈ ಥರ ಆಯಿತು, ಈ ಥರ ಆಗಿದ್ದಕ್ಕೆ ನಂಗೆ ನೋವಾಯಿತು, ಇವ್ರು ಹಿಂಗೆ ಮಾಡಿದ್ರು, ಅವ್ರು ಹಂಗೆ ಮಾಡಿದ್ರು, ಪ್ರತಿಯೊಂದು ನಾನು ರಾಯರಲ್ಲಿ ಒಪ್ಪಿಸ್ತಾ ಇದ್ದೆ ನಾನು. ಆ ಥರ ಒಂದು ಕನೆಕ್ಟಿವಿಟಿ ನಂಗೆ ರಾಯರಲ್ಲಿತ್ತು. ನನಗೆ ಇವತ್ತು ನನ್ನ ಜೀವನ ನೆನೆಸ್ಕೊಂಡಾಗ ನಂಗೆ ಏನು ಅನಿಸುತ್ತೆ ಅಂದರೆ, ನನ್ನ ಎಲ್ಲ ಆಲೋಚನೆಗಳು ಏನು ನಾನು ರಾಯರಲ್ಲಿ ಒಪ್ಪಿಸ್ತಾ ಇದ್ದೆ, ಮಾತಾಡ್ತಾ ಇದ್ದೆ, ಅದೆಲ್ಲನೂ ರಾಯರು ತೂಕ ಹಾಕ್ತಾಯಿದ್ರು ಅನಿಸುತ್ತೆ. ನಿನಗೂ ಒಂದೊಳ್ಳೆ ಸಮಯ ಬರುತ್ತೆ, ನೀನು ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆಯಿಂದ ಇರು, ತಾಳ್ಮೆಯಿಂದ ಇರು ಅಂತ ಹೇಳಿ ನನ್ನಲ್ಲಿ ಆ ಒಂದು ಸ್ಟ್ರೆಂತನ್ನು ರಾಯರು ತುಂಬ್ತಾ ಇದ್ರು ಅಂತ ಅನಿಸುತ್ತೆ. ನಾನಾಗಿರ್ಬೋದು, ನನ್ನ ಮನೆಯವರಾಗಿರ್ಬೋದು, ಆ ಒಂದು ಸ್ಟ್ರೆಂತ್ ಇತ್ತಲ್ವಾ, ಅದು ನಿಜವಾಗ್ಲೂ ಬೇರೆಯವರಿಗೆ ಇಷ್ಟೆಲ್ಲ ಕಷ್ಟ ಬಂದಿದ್ದಿದ್ರೆ ತುಂಬಾ ತಪ್ಪೇ ಮಾಡಿಬಿಡ್ತಾಯಿದ್ರು ಅಂತ ಅನ್ಕೋತೀನಿ. ಅಷ್ಟೊಂದು ನಾನು ನನ್ನ ಲೈಫಲ್ಲಿ ಸ್ಟ್ರಗಲನ್ನು ಪಟ್ಟಿದ್ದೀನಿ. ಸೊ ಅಷ್ಟೆಲ್ಲ ಪಟ್ಟು ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನು ತುಂಬ ಎಮೋಷ್ನಲ್ ಆಗಿಬಿಡ್ತಾ ಇದ್ದೀನಿ ಅಂತ ಅಂದ್ಕೊಂಡೆ ನಾನು. ನಾನು ಯಾಕೆ ಇದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬ ಜನ ನನ್ನನ್ನು ಕಮೆಂಟಲ್ಲಿ ಕೇಳ್ತಾ ಇರ್ತೀರಾ, ಮೇಡಮ್ ನನ್ನ ಜೀವನ ಹಿಂಗಿದೆ, ನನ್ನ ಜೀವನ ಹಾಗಿದೆ, ಆ ಥರ ಇತ್ತು, ಈ ಥರ ಇದೆ, ಹಿಂಗಾಗ್ಬಿಟ್ಟಿದೆ ಮೇಡಮ್, ನಮ್ಮ ಬದುಕಕ್ಕೆ ತುಂಬ ಬೇಜಾರಾಗ್ಬಿಟ್ಟಿದೆ, ಆ ಥರ ಎಲ್ಲ ಮಾತಾಡ್ತಾ ಇರ್ತೀರ. ನಾನು ಯಾತಕ್ಕೆ ಒಂದು ಮಾತೆಲ್ಲ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮನುಷ್ಯ ಅಂದಮೇಲೆ ಕಷ್ಟ ಸುಖ ಎರಡೂ ಕೂಡ ಈಕ್ವಲ್. ಒಂದು ಅರ್ಧ ವರ್ಷ ನಾವು ಕಷ್ಟ ಅನುಭವಿಸಿದ್ರೆ ಇನ್ನೊಂದು ಅರ್ಧ ವರ್ಷ ಸುಖ ಅನುಭವಿಸ್ತೀವಿ, ಇಲ್ಲ ಅರ್ಧ ಜೀವನ ಕಷ್ಟ ಅನುಭವಿಸ್ತಾ ಇದ್ರೆ ಇನ್ನೊಂದು ಅರ್ಧ ಜೀವನ ನಾವು ಸುಖ ಅನುಭವಿಸ್ತಾ ಇರ್ತೀವಿ. ಎರಡೂ ಕೂಡ ಮಿಕ್ಸಪ್ ಆಗಿ ಒಬ್ಬೊಬ್ಬರು ಜೀವನ ಮಾಡ್ತಾ ಇರ್ತಾರೆ. ಅಥವಾ ಕೆಲವೊಬ್ರಿಗೆ ಸುಖನೇ ಇರುತ್ತೆ, ಕೆಲವೊಬ್ರಿಗೆ ದುಃಖನೇ ಇರುತ್ತೆ. ಇದೆಲ್ಲ ನಮ್ಮ ಕರ್ಮ ಫಲಗಳು. ನಾವು ನಮ್ಮ ಹಿಂದಿನ ಜನ್ಮದಲ್ಲಿ ಏನೇನೆಲ್ಲ ಒಳ್ಳೆ ಕಾರ್ಯಗಳನ್ನು ಕೆಟ್ಟ ಕಾರ್ಯಗಳನ್ನು ಮಾಡಿದ್ದೀವಿ, ಅದೆಲ್ಲ ನಮ್ಮ ಹಣೆ ಬರಹ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಕರ್ಮ ಫಲಗಳವೆಲ್ಲನೂ. ಮನುಷ್ಯ ಪ್ರತಿಯೊಂದನ್ನು ಕೂಡ ಅನುಭವಿಸ್ಬೇಕು. ಈ ಭೂಮಿ ಮೇಲಿರೋರು ಇವತ್ತಿರುವಂಥ ಈ ಮನುಷ್ಯ ನಾಳೆ ಏನಾಗ್ತಾನಂತ ಗೊತ್ತಿಲ್ಲ, ನಾಳೆ ಹೀಗಿರುವಂಥ ಮನುಷ್ಯ ನಾಡಿದ್ದೇನಾಗ್ತಾನೆ ಅಂತ ಗೊತ್ತಿರೋದಿಲ್ಲ. ಯಾಕಂದರೆ ಈಗ ಒಂದೆರಡು ದಿನದ ಹಿಂದೆ ನಾನು ಒಂದು ಶಾರ್ಟ್ಸ್ ನೋಡುವಾಗ ಒಂದು ವಿಡಿಯೋ ನೋಡಿದೆ. ಒಂದು ಮಗು ಹೇಳುತ್ತೆ, ಈ ಭೂಮಿ ಮೇಲೆ ಯಾರಿಗೂ ಯಾವುದು ಕೂಡ ಶಾಶ್ವತ ಅಲ್ಲ. ನಮಗೆ ಏನು ಬರ್ತಾ ಇರುತ್ತೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡೇ ಜೀವನ ನಡೆಸ್ತಾ ಇರಬೇಕು. ನಮಗೆ ಇದೇ ಥರ ಬೇಕು ಅಂತ ನಾವು ಜೀವನ ಮಾಡೋಕ್ಕೆ ಆಗಲ್ಲ. ಏನು ಬರುತ್ತೆ ಈ ದಿನ ನಮ್ಮ ಪಾಲಿಗೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ಜೀವನ ನಡೆಸ್ತಾ ನಡೆಸ್ತಾ ಹೋಗ್ತಾ ಇರಬೇಕು. ಯಾಕಂದರೆ ಒಬ್ಬ ರಾಜನೂ ಕೂಡ ತನ್ನ ಇಡೀ ಜೀವನವನ್ನು ರಾಜನಾಗೆ ಕಳೆಯೋದಿಲ್ವಂತೆ. ಅದೇ ರೀತಿ ಒಬ್ಬ ರಾಜಕೀಯ ವ್ಯಕ್ತಿ ಕೂಡ ತನ್ನ ಇಡೀ ಜೀವನ ಅವನು ಮುಖ್ಯಮಂತ್ರಿನೇ ಆಗಿರೋದಿಲ್ಲ ಅಥವಾ ಎಮ್ ಎಲ್ ಎನೇ ಆಗಿರೋದಿಲ್ಲ, ಆತನ ಒಂದು ಕಾಲಮಾನ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅದೇ ರೀತಿ ಒಬ್ಬ ಸಿರಿವಂತ ಕೂಡ ಜೀವನ ಪೂರ್ತಿ ಸಿರಿವಂತನಾಗೆ ಬದುಕೋದು ತುಂಬ ಕಷ್ಟ. ಹಾಗೆ ನಾವಿವತ್ತು ಈ ಸ್ಥಿತಿಲಿದ್ದರೂ ನಾಳೆ ಭಗವಂತ ಅನ್ನೋನು ಖಂಡಿತ ನಮಗೊಂದು ಒಳ್ಳೆ ಸ್ಥಿತಿ ಕೊಟ್ಟೇ ಕೊಡ್ತಾನೆ. ನಮ್ಮ ಈ ಸ್ಥಿತಿ, ನಮ್ಮ ಈ ಕಷ್ಟ ನಮಗೆ ಖಂಡಿತ ನಾಳೆ ಇರೋದಿಲ್ಲ. ನಾವು ಅದನ್ನು ಯಾವಾಗಲೂ ಮೈಂಡಲ್ಲಿ ಇಟ್ಕೋಬೇಕು. ನಾವು ಚೆನ್ನಾಗಿದ್ದೀವಿ ಅಂತಂದಾಗ ಏನೋ ತಲೆ ಮೇಲೆ ಒಂದು ಕಿರೀಟ ಬಂದ ಹಾಗೆ, ಓ ನಾನಿವತ್ತು ಚೆನ್ನಾಗಿದ್ದೀನಿ ಅಂತ ಹೇಳಿ ನಾವು ಮೆರೆದಾಡೋದಲ್ಲ. ನಮ್ಮ ಹಿಂದಿನ ಸ್ಥಿತಿನ ನಾವು ನೆನಪು ಮಾಡ್ಕೊಳ್ಬೇಕು. ನಾನು ಹೀಗಿದ್ದೆ, ಆ ಭಗವಂತ ನನ್ನನ್ನು ಇವತ್ತು ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾನೆ ಅಂತ ಹೇಳಿ ನಮ್ಮ ಈಗಿನ ಸ್ಥಿತಿನ ನಾವು ನೆನಪು ಮಾಡ್ಕೊಳ್ಬೇಕು. ಆವಾಗ ಮಾತ್ರ ನಮಗೆ ಭಗವಂತ ಆ ಒಂದು ಪರಿಸ್ಥಿತಿಯನ್ನು ನಮಗೆ ಮುಂದೆ ಕೂಡ ತೊಗೊಂಡು ಹೋಗ್ತಾನೆ. ಇಲ್ಲ ಹಳೆಯದೆಲ್ಲ ನೆನ್ಪು ನೆನಪು ಮಾಡ್ಕೊಳ್ದೆ ನಾವು ಈಗಿರುವಂಥ ಸುಖನ ಅನುಭವಿಸ್ಕೊಂಡು ದುರಹಂಕಾರ ಮಾಡ್ತೀವಿ ಅಂದರೆ ಖಂಡಿತ ಭಗವಂತ ಅದನ್ನು ಮೊಟಕು ಮಾಡ್ತಾನೆ ಅನ್ನೋದು ಸತ್ಯ. ಅದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ತುಂಬ ಜನ ಏನು ಕಷ್ಟ ಕಷ್ಟ ಅಂತ ಹೇಳ್ತಿರ್ತೀರಿ, ಅದು ಹೀಗೆ ಇರೋದಿಲ್ಲ, ಮುಂದೆ ನಿಮಗೂ ಕೂಡ ಸುಖ ಬರುತ್ತೆ. ಇವತ್ತು ನಾನು ತುಂಬ ಅಂದ್ಕೊಳ್ತೀನಿ, ನಾನು ಒಂದು ಟೈಮಲ್ಲಿ ತುಂಬ ತಪ್ಪು ಯೋಚನೆಗಳನ್ನೆಲ್ಲ ಮಾಡಿದ್ದೆ, ಆದರೆ ಭಗವಂತ ನನಗೆ ಖಂಡಿತವಾಗ್ಲೂ ಇವತ್ತು ತುಂಬ ಒಳ್ಳೆಯ ಜೀವನ ಕೊಟ್ಟಿದ್ದಾನೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಯಾಕಂದರೆ ಆ ಸ್ಟ್ರಗಲ್ನೆಲ್ಲ ನೋಡಿದಾಗ ಒಂದು ನಿಮಿಷ ನಾನು ಹಿಂಗೆ ಹಿಂದೆ ತಿರುಗಿ ನೋಡಿದಾಗ ನನಗೆ ಭಯ ಆಗಿಬಿಡುತ್ತೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟನ ಲೈಫಲ್ಲಿ ಅಂಥೇಳಿ. ಆದ್ರೂ ಕೂಡ ನನಗೆ ಏನೋ ಒಂದು ರೀತಿ ಒಳಗಡೆ ಆತ್ಮಸ್ಥೈರ್ಯ, ಧೈರ್ಯ ತುಂಬಿ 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 ಮುಂದೆ ಕರ್ಕೊಂಡು ಬಂದ. ನಿನಗೊಂದು ಒಳ್ಳೆ ಜೀವನ ಇದೆ, ನೀನು ಹೆದರ್ಬೇಡ ಬಾ, ನಾನಿದ್ದೀನಿ ಅನ್ನೋ ರೀತಿ ನನ್ನ ಮುಂದೆ ಕರ್ಕೊಂಡು ಬಂದ ದೇವರು. ಆದರೆ ಆ ದೇವರು ಹಾಗೇ ಇಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಇವತ್ತು ಯಾವುದೇ ಕಾರಣಕ್ಕೂ ನಾನು ನನ್ನನ್ನು ನಿಮಗೆ ಪರಿಚಯ ಮಾಡಿಕೊಡದೆ ಮಾಡ್ತಿದ್ದಂಥ ಚಾನಲಲ್ಲಿ ನನ್ನ ಒಂದು ಪ್ರಾಡಕ್ಟ್ಗಳನ್ನ ನಿಮಗೆ ಪರಿಚಯ ಮಾಡೋ ಹಂಗಾಯಿತು. ನಿಮ್ಮೆಲ್ಲರ ಸಹಕಾರದಂತೆ ನನ್ನ ಪ್ರಾಡಕ್ಟ್ ಇವತ್ತು ಎಲ್ಲರಿಗೂ ರೀಚ್ ಆಗೋ ಹಾಗಾಯಿತು. ನಾನು ಏನೇನೋ ಐದು ವರ್ಷದ ಹಿಂದೆ ಕಷ್ಟಪಟ್ಟಿದ್ದೆ, ಆ ಕಷ್ಟಕ್ಕೆ ಪ್ರತಿಫಲ ಅನ್ನೋ ಹಾಗೆ ಇವಾಗ ನನಗೆ ಅದಕ್ಕೆ ಅದಕ್ಕೆ ಫಲ ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ಈ ರೀತಿ ನಾನು ಕೂಡ ಲೈಫಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ, ಇಲ್ಲ ಅಂತ ನಾನು ಹೇಳಲ್ಲ. ನಾವಂತೂ, ನಾನು ಅನ್ನೋಕ್ಕಿಂತ ನಾವು ನಮ್ಮ ಮನೆಯವರು ಕೂಡ, ನನ್ನ ಮಕ್ಕಳು ಕೂಡ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀವಿ. ನಾನು ನನ್ನ ಮಗನ್ನ ಇಟ್ಕೊಂಡು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದಾಗ, ನಮ್ಮ ಒಂದು ಪ್ರಾಡಕ್ಟ್ ಫುಡ್ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದಾಗ ನನ್ನ ಮಗ ನಾಲ್ಕು ತಿಂಗಳು ಮಗು, ನಾಲ್ಕು ತಿಂಗಳು ಮಗು, ನೀವು ನಂಬ್ತಿರೋ ಇಲ್ವೋ, ನಮ್ಮ ಅಂಗಡಿ ಕಳ್ತನ ಆದಾಗ ಕೂಡ ಆ ನಾಲ್ಕು ತಿಂಗಳು ನನ್ನ ಮಗನಿಗೆ ಆರು ತಿಂಗಳಾಗಿತ್ತು ಅವಾಗ. ಆ ಆರು ತಿಂಗಳು ಮಗುನ ನಾನು ಕಂಪ್ಲೇಂಟ್ ಎಲ್ಲ ರಿಜಿಸ್ಟ್ರ್ ಮಾಡಬೇಕಾಗಿತ್ತು. ಯಾಕಂದರೆ ನಮ್ಮದು ಪ್ರತಿಯೊಂದು ಕೂಡ ನನ್ನದೇ ಹೆಸರಲ್ಲಿರೋದ್ರಿಂದ ಕಂಪ್ಲೇಂಟ್ ರಿಜಿಸ್ಟ್ರ್ ಮಾಡಿಸ್ಬೇಕಾಗಿತ್ತು ಪೊಲೀಸ್ ಸ್ಟೇಷನ್ಗೆ. ಆರು ತಿಂಗಳು ಮಗುನ ನಾನು ನನ್ನ ಪೊಲೀಸ್ ಸ್ಟೇಷನ್ಗೆಲ್ಲ ಕರ್ಕೊಂಡು ಹೋಗಿ ಓಡಾಡಿ ಮಾಡಿ ಕೋರ್ಟ್ಗೆಲ್ಲ ಕರ್ಕೊಂಡೋಗಿ ಈ ಥರ ಎಲ್ಲ ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ. ಆ ಟೈಮಲ್ಲಿ ಆರು ತಿಂಗಳು ಮಗುನ ಎತ್ಕೊಂಡು ನಾನು ಅಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀನಿ. ಅದೆಲ್ಲ ನೆನಪು ಮಾಡ್ಕೊಂಡಾಗ ಪ್ರತಿಯೊಬ್ಬರಿಗೂ ಒಂದೊಳ್ಳೆ ಜೀವನ ದೇವ್ರು ಕೊಡ್ತಾನೆ, ನಾವು ಅದಕ್ಕೋಸ್ಕರ ತಾಳ್ಮೆಯಿಂದ ಕಾಯಬೇಕು. ಏನೇ ಕಷ್ಟ ಬರಲಿ, ದೇವ್ರು ಏನೇ ಕಷ್ಟ ಕೊಡಲಿ, ತುಂಬ ತಾಳ್ಮೆಯಿಂದ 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 ನಾವು ಕಾಯ್ದಾಗ ಖಂಡಿತವಾಗ್ಲೂ ನಮಗೆ ಕಷ್ಟಕ್ಕೆ ಒಂದು ಪ್ರತಿಫಲ ಅನ್ನೋದು ಭಗವಂತ ಕೊಟ್ಟೇ ಕೊಡ್ತಾನೆ. ಆದರೆ ಕೆಲವೊಬ್ಬರಿಗೆ ಪ್ರತಿಫಲ ಕೊಟ್ಟಿದ್ರೂ ಕೂಡ ನಮ್ಮ ಅಹಂಕಾರದಲ್ಲಿ ನಾವು ಅದನ್ನು ದೂರ ಮಾಡಿಕೊಂಡಾಗ ಅದಕ್ಕೆ ದೇವರು ಏನೂ ಮಾಡೋಕ್ಕಾಗಲ್ಲ, ದೇವ್ರನ್ನ ನಾವು ಒಡೆ ಮಾಡೋಕ್ಕಾಗಲ್ಲ. ಆದರೆ ನಾವು ಆ ಪ್ರತಿಫಲಕ್ಕೋಸ್ಕರ ಕಾಯ್ತಾ ಇದ್ದರೆ ಖಂಡಿತವಾಗ್ಲೂ ದೇವ್ರು ನಮಗೆ ಒಳ್ಳೆ ಕಾಲ ಅನ್ನೋದು ಕೊಟ್ಟೇ ಕೊಡ್ತಾನೆ ಅನ್ನೋದು ನನ್ನ ನಂಬಿಕೆ. ಸೊ ಹಾಗಾಗಿ ಏನು ಹೇಳ್ತೀನಿ ನಿಮಗೆ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮಲ್ಲಿರುವಂಥ ಒಂದು ಹೋಪನ್ನು ಕಳ್ಕೊಳ್ಬೇಡಿ. ಇವತ್ತಿರೋ ಜೀವನ ನಾಳೆ ಖಂಡಿತವಾಗ್ಲೂ ಇರೋದಿಲ್ಲ. ನಿಮ್ಗೆ ಇವತ್ತು ಕಷ್ಟ ಇದೆ ಅಂದರೆ ನಾಳೆ ನಿಮಗೆ ಸುಖ ಬಂದೇ ಬರುತ್ತೆ. ಇವತ್ತೇನು ನೀವು ಸ್ಟ್ರಗಲ್ ಪಡ್ತಾ ಇದ್ದೀರಾ ಅದಕ್ಕೆ ಭಗವಂತ ನಿಮ್ಗೊಂದೊಳ್ಳೆ ಜೀವನ ಕೊಡ್ತಾನೆ. ಆದರೆ ಎಲ್ಲದಕ್ಕೂ ಕೂಡ ಅದಕ್ಕೆ ಆದಂಥ ಸಮಯ ತಗೊಳುತ್ತೆ, ಕಾಲ ತಗೊಳುತ್ತೆ. ಈಗ ನಾವು ಅನ್ನನ ಬೇಯಕ್ಕೆ ನಾವು ಒಂದು ಸ್ಟವ್ ಮೇಲೆ ಇಟ್ಟಾಗ, ಒಲೆ ಮೇಲೆ ಇಟ್ಟಾಗ ಅದೆಷ್ಟೇ ನೀವು ಉರಿ ಕೊಟ್ಟರೂ ಕೂಡ ಆ ಅನ್ನ ಆಗಕ್ಕೆ ಅದು ಅದರದೇ ಆದಂಥ ಒಂದು ಕಾಲ ತಗೊಳುತ್ತೆ, ಟೈಮ್ ತಗೊಳುತ್ತೆ. ನೀವು ಉರಿ ಜೋರು ಮಾಡಬಹುದೇ ವಿನಃ ನಿಮಗೆ ಆ ಅನ್ನನ ಒಂದು ಸೆಕೆಂಡಲ್ಲಿ ಮಾಡೋಕ್ಕಾಗಲ್ಲ. ಅದು ಅದರದೇ ಆದಂಥ ಒಂದು ಕಾಲಮಾನನ ತಗೊಳುತ್ತೆ. ಇಲ್ಲಿ ಉರಿ ಅಂತ ನಾನು ಏನು ಹೇಳಿದೆ, ಅದು ನಿಮ್ಮ ಒಂದು ಪ್ರಯತ್ನ. ನೀವು ಸಿಮ್ಮಲ್ಲಿಟ್ಟರೆ ನಿಧಾನವಾಗಿ ಹುರಿದು ಅದು ನಿಧಾನವಾಗಿ ಅನ್ನ ಆಗುತ್ತೆ. ನೀವು ಐ ಫ್ಲೇಮಲ್ಲಿಟ್ಟರೆ ಆ ಅನ್ನನೂ ಕೂಡ ಬೇಗ ಬೇಗ ಬೇಯುತ್ತೆ. ಸೊ ನಿಮ್ಮ ಪ್ರಯತ್ನ ಇರಬೇಕು ಯಾವಾಗಲೂ. ನಿಮ್ಮ ಪ್ರಯತ್ನ ಇಟ್ಟಾಗ ಖಂಡಿತವಾಗ್ಲೂ ನೀವು ಮಾಡೋ ಕೆಲಸ ನಿಮಗೆ ಯಶಸ್ಸು ತಂದುಕೊಡುತ್ತೆ. ಯಾವಾಗಲೂ ಕೂಡ ಭಗವಂತನಲ್ಲಿ ನಂಬಿಕೆ ಇಡಿ, ಭಗವಂತನಲ್ಲಿ ಹೋಪ್ ಕಳ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಆ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ನಿಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರತಿಯೊಬ್ರಿಗೂ ದೇವ್ರ ಹತ್ರ ನಾವೊಂದು ಕನೆಕ್ಟಿವಿಟಿ ಇಟ್ಕೋಬೇಕು. ಹೇಗೆ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಹೇಗೆ ನಮ್ಮ ಮನೆಯವ್ರ ಹತ್ರ ನಾವು ಮಾತಾಡ್ತೀವಿ ಅದೇ ರೀತಿ ಭಗವಂತನ ಬಳಿ ನಾವು ಆ ಕನೆಕ್ಟಿವಿಟಿ ಇಟ್ಕೋಬೇಕು. ನಮಗೆ ತುಂಬ ಆತ್ಮೀಯ ಆತ ಅಂತ ಅನ್ನುವಂಥ ರೀತಿ ಒಂದು ಕನೆಕ್ಟಿವಿಟಿ ಇಟ್ಕೋಬೇಕು. ನಿಮ್ಮ ಪ್ರತಿಯೊಂದು ಆಗು ಹೋಗುಗಳನ್ನು ಭಗವಂತನಿಗೆ ನೀವು ಹೇಳ್ಕೊಳ್ಳಿ. ರಾತ್ರಿ ಹೊತ್ತು ಮಲ್ಕೊಳ್ಳುವಾಗ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಹೇಳ್ಬಿಟ್ಟು ಮಲ್ಕೊಳ್ಳಿ. ಅಪ್ಪ ಭಗವಂತ, ಎಲ್ಲರಿಗೂ ನಾಲ್ಕು ಹೊತ್ತು ಏನೊಂದು ಮೂರು ಹೊತ್ತು ಊಟಕ್ಕೆ ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಆದರೆ ನನಗೆ ಇವತ್ತಿನ ದಿನ ನೀನು ಆ ಮೂರು ಹೊತ್ತು ಕೂಡ ಹೊಟ್ಟೆ ತುಂಬ ಊಟ ಮಾಡುವಂಥ ಅನುಗ್ರಹ ಮಾಡಿದ್ಯಲ್ಲಪ್ಪ, ನನಗೆ ಅಷ್ಟೇ ಸಾಕು, ನಿನಗೆ ನನ್ನ ಜೀವನವಿಡೀ ನಾನು ಕೃತಜ್ಞಳಾಗಿರ್ತೀನಿ ಅಂತ ಹೇಳಿ ಆ ಕೃತಜ್ಞತೆಯನ್ನು ದೇವರಿಗೆ ಸಲ್ಲಿಸುವಂಥದ್ದನ್ನು ಪ್ರತಿದಿನ ಮಾಡಿ. ಪ್ರತಿದಿನ ರಾತ್ರಿ ನೀವು ಮಲ್ಕೊಳ್ಳುವಾಗ ದೇವರಿಗೆ ಒಂದು ಕೃತಜ್ಞತೆ ಸಲ್ಲಿಸಿ, ನನಗಿಂತ ಒಳ್ಳೆ ಜೀವನ ಕೊಟ್ಟಿದ್ಯಾ, ಇವ್ರಿಗಿಂತ ನಾನು ಎಷ್ಟೋ ಬೆಟರ್ ಆಗಿದ್ದೀನಿ, ನನಗಿಂತ ಕೆಳಗೆ ಇರೋಂಥವ್ರನ್ನ ನೋಡಿ ಅವ್ರಿಗಿಂತ ನಾನು ಎಷ್ಟೋ ಬೆಟರಾಗಿ ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ. ನಾವು ಎಂಥ ಪರಿಸ್ಥಿತಿಲಿದ್ರೂ ಪರವಾಗಿಲ್ಲ, ನಾವು ನಮ್ಮಿಂತ ಮೇಲವ್ರನ್ನ ನೋಡಿ ದೇವ್ರಿಗೆ ಬೈಯೋದಲ್ಲ, ಬಾಯಿಗೆ ಬಂದ ಹಾಗೆಲ್ಲ ಬೈಯೋದಲ್ಲ, ನೋಡು ಅವ್ರನ್ನ ಹಂಗಿಟ್ಟಿದ್ಯಾ, ನಮ್ಮನ್ನು ಹಿಂಗಿಟ್ಟಿದ್ಯಾ ಅಂತ ಹೇಳಿ. ನಮಗಿಂತ ಕೆಳಗಡೆ ಇರೋರನ್ನ ನೋಡಿ ಅವ್ರಿಗಿಂತ ನಮ್ಮನ್ನು ತುಂಬ ಚೆನ್ನಾಗಿಟ್ಟಿದ್ಯಾ, ಅವ್ರಿಗೆ ಹರಕಲು ಬಟ್ಟೆ ಹಾಕ್ಕೊಂಡಿದ್ದಾರೆ, ನನಗೆ ಮೈ ತುಂಬ ಮುಚ್ಕೊಳ್ಳೋಕೆ ಬಟ್ಟೆ ಕೊಟ್ಟಿದ್ಯಾ, ಅವ್ರು ಎರಡೊತ್ತು ತಿಂತಾ ಇದ್ದಾರೆ, ನಂಗೆ ಮೂರೊತ್ತು ತಿಂತಾ ಇದ್ದೀನಿ, ಅವ್ರು ಗಂಜಿ ಕುಡಿತಿದ್ದಾರೆ, ನನಗೆ ಮೃಷ್ಟಾನ್ನ ಭೋಜನವನ್ನು ಕೊಟ್ಟಿದ್ಯಾ ನಂಗೆ ಊಟ ಮಾಡೋಕ್ಕೆ, ಸಾಕಪ್ಪ ನಿನಗೆ ನನಗಿಂಥ ಜೀವನ ಕೊಟ್ಟಿರೋದಕ್ಕೆ ನಿನಗೆ ಯಾವಾಗಲೂ ನಾನು ಕೃತಜ್ಞಳಾಗಿರ್ತೀನಿ, ಕೃತಜ್ಞನಾಗಿರ್ತೀನಿ ಅಂತ ಹೇಳಿ ಭಗವಂತನಿಗೆ ನಿಮ್ಮ ಕೃತಜ್ಞತೆಯನ್ನು ಸಲ್ಲಿಸೋದು ಪ್ರತಿದಿನ ಇದೆಯಲ್ಲ, ಅದು ನಿಮ್ಮನ್ನು ಎಲ್ಲಿಗೋ ಕರ್ಕೊಂಡೋಗುತ್ತೆ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮ್ಮನ್ನು ಎಲ್ಲಿಗೋ ಕರ್ಕೊಂಡೋಗುತ್ತೆ. ಅದನ್ನು ಹೊರತುಪಡಿಸಿ ನಮಗಿರೋ ಜೀವನವನ್ನು ಬೈಕೊಳ್ಳೋದು, ದೇವ್ರನ್ನ ಬೈಯೋದು ಅಲ್ಲ. ಇದೆಲ್ಲ ಕೂಡ ನಿಮ್ಮ ಒಂದು ಪೂರ್ವಾರ್ಜಿತ ಕರ್ಮನೇ. ಭಗವಂತ ನಿಮಗೆ ಇಲ್ಲೇನು ಪಾರ್ಟ್ ಏನಂತಾರೆ ಪಾರ್ಶಿಯಾಲಿಟಿ ಏನೂ ಇಲ್ಲ. ಇವನನ್ನು ಅರಮನೆಯಲ್ಲಿ ಇಡಬೇಕು, ನಿನ್ನನ್ನು ಸೆರೆಮನೆಯಲ್ಲಿ ಇಡಬೇಕು, ಆ ಥರ ಪಾರ್ಶಿಯಾಲಿಟಿ ಇಲ್ಲ. ನಿನ್ನ ಕರ್ಮಕ್ಕೆ ತಕ್ಕಂತೆ ನಿನಗೆ ಪ್ರತಿಫಲ, ನಿನ್ನ ಫಲ ಅನ್ನುವಂಥದ್ದು ಇಲ್ಲಿ ಖಾಯಂ ಅಂತ ಹೇಳೋದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, <clears throat> ನೀವೇನೇ ಸಂಪಾದನೆ ಮಾಡಿ, ಏನೇ ದುಡೀರಿ, ಏನೇ ಮಾಡಿ, ಅದರ ಒಂದು ನಾಲ್ಕಾಣಿ ಭಾಗ ಆದರೂ ನಾಲ್ಕು ಜನಕ್ಕೆ ಸಹಾಯ ಮಾಡೋದನ್ನು ಮಾಡಿ. ನೀವು ಒಂದು ರೂಪಾಯಿ ದುಡಿತಾ ಇದ್ದರೆ ಹತ್ತು ಪೈಸೆ ಆದರೂ ನೀವು ಒಬ್ರಿಗೆ ಸಹಾಯ ಮಾಡಿ. ಹತ್ತು ರೂಪಾಯಿ ದುಡಿತಾ ಇದ್ದರೆ ಐವತ್ತು ಪೈಸೆ ಆದರೂ ಒಬ್ರಿಗೆ ಸಹಾಯ ಮಾಡುವಂಥ ವ್ಯಕ್ತಿತ್ವವನ್ನು, ಗುಣವನ್ನು ಬೆಳೆಸ್ಕೊಳ್ಳಿ. ನೀವು ಖಂಡಿತ ಒಂದೊಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ತೀರಾ ಅಂತಲೇ ಹೇಳ್ತೀನಿ. ಮತ್ತು ಯಾರ ಮನಸ್ಸನ್ನು ನೋಯಿಸುವಂಥ ಕೆಲಸ ಮಾಡಬೇಡಿ. ನೀವು ಒಬ್ಬರು ಮನಸ್ಸನ್ನು ನೋಯಿಸಿದಾಗ ಅವರು ನಿಮಗೆ ಕೊರುಕೊಂಡು ಕೊರುಕೊಂಡು ನಿಮಗೆ ಒಂದು ಮಾತಾಡ್ತಾರಲ್ಲ, ಅದನ್ನು ನಿಮ್ಮನ್ನು ಖಂಡಿತವಾಗ್ಲೂ ಉದ್ಧಾರ ಆಗಕ್ಕೆ ಬಿಡೋದಿಲ್ಲ, ನಿಮ್ಮನ್ನು ಅದು ತುಳಿಯತ್ತೆ. ಸೊ ಹಂಗಾಗಿ ಯಾರಿಗೂ ಕೂಡ ಮನಸ್ಸು ನೋಯೋ ಹಾಗೆ ಮಾತಾಡಬೇಡಿ. ಅದೆಂಥ ಶತ್ರುಗಳೇ ಆಗಲಿ ಅವ್ರಿಗೆ ಮನಸ್ಸು ನೋಯಿಸೋ ಹಾಗೆ ಮಾತಾಡಬೇಡಿ. ಯಾರಿಗೂ ಕೆಟ್ಟದ್ದನ್ನು ಬಯಸಬೇಡಿ. ಯಾರೇ ನಿಮಗಿಂತ ಚೆನ್ನಾಗಿರಲಿ, ಅವ್ರು ಅವ್ರ ಶ್ರಮಕ್ಕೆ ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳಿ. ಅವ್ರ ಥರ ನಾವು ಆಗಬೇಕು ಅಂತ ಹೇಳಿ ಒಂದು ಛಲ ಇಟ್ಕೊಂಡು ಮುಂದೆ ಬನ್ನಿ. ಅದನ್ನು ಬಿಟ್ಟು ಅವರು ಕಾರ್ ತೊಗೊಂಡ್ರು, ಅವ್ರ ಮನೆ ಕಟ್ತಾ ಇದ್ದಾರೆ, ಅವ್ರ ಮದುವೆ ಆದರು, ಅವರು ಸೈಟ್ ತೊಗೊಂಡ್ರು, ಈ ಥರದ್ದೆಲ್ಲ ಇಟ್ಕೊಂಡು ಮನಸ್ಸಲ್ಲಿ ಕೊರ್ಗೋಕೆ ಹೋಗಬೇಡಿ. ಒಳ್ಳೇದೇ ಬಯಸಿ, ನಿಮಗೂ ಕೂಡ ಭಗವಂತ ಖಂಡಿತವಾಗ್ಲೂ ಒಳ್ಳೇದು ಬಯಸ್ತಾನೆ. ಯಾರು ನೋಡಿಯೂ ಕೂಡ ಅಸೂಯೆ ಪಡಬೇಡಿ. ನಮಗೂ ಆ ಸ್ಥಿತಿ, ಆ ಕಾಲ ಖಂಡಿತ ಬರುತ್ತೆ. ನೀವು ಪರಿ ಪರಿಶ್ರಮ ಪಡಬೇಕಷ್ಟೇನೆ. ಈಗ ಒಬ್ಬ ಮನೆ ಕಟ್ತಾ ಇದ್ದಾನೆ ಅಂತ ಹೇಳಿದ್ರೆ ಆ ಮನೆ ಕಟ್ಟೋದ್ರಲ್ಲಿ ಅವನ ಶ್ರಮ ತುಂಬ ಇರುತ್ತೆ. ಯಾವುದೋ ಸಾಮಾನ್ಯ ಮನುಷ್ಯ ಬಂದ್ಬಿಟ್ಟು ದಿಢೀರಂತ ಒಂದು ಮನೆ ಕಟ್ಟೋಕ್ಕಾಗಲ್ಲ. ಆತ ಕಷ್ಟಪಟ್ಟು ಸೈಟ್ ತೊಗೊಂಡಿರ್ತಾನೆ, ಆ ಸೈಟ್ಗೆ ಕಷ್ಟಪಟ್ಟು ದುಡ್ದಿರ್ತಾನೆ, ಆ ದುಡ್ದಿರುವಂಥ ದುಡ್ಡಲ್ಲಿ ಕಷ್ಟಪಟ್ಟು ಮನೆ ಕಟ್ಟಿಸ್ತಾ ಇರ್ತಾನೆ. ಆ ಕಷ್ಟ ನೀವು ಪಡಿ, ನೀವು ಖಂಡಿತವಾಗ್ಲೂ ಕಟ್ಟಿಸ್ತೀರಾ. ಅದನ್ನು ಹೊರತಾಗಿ ಅವ್ನು ಕಟ್ತಿದ್ದಾನೆ ಅಂತ ಹೇಳಿ ಹೊಟ್ಟೆ ಹುರ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗ್ಲೂ ನೀವೇ ಅದರಿಂದ ಗುರಿ ಆಗ್ತೀರಾ ಶಿಕ್ಷೆಗೆ ಅಂತ ಬಿಟ್ಟರೆ ಅವ್ರಿಗೇನು ಅದು ತಾಕೋದಿಲ್ಲ. ಸೊ ಈ ರೀತಿ ನಿಮ್ಮಲ್ಲಿರುವಂಥ ಕೆಟ್ಟ ಆಲೋಚನೆಗಳನ್ನು ದೂರ ಮಾಡ್ಕೊಳ್ಳಿ. ಆದಷ್ಟು ನಿರಾಳವಾಗಿರಿ, ನಿರಾಳವಾಗಿರಿ. ಈ ಭೂಮಿ ಮೇಲೆ ನಮಗೆ ನೆಮ್ಮದಿ ತುಂಬ ಮುಖ್ಯ. ಈ ಒಂದು ಜೀವನದಲ್ಲಿ ಏನನ್ನು ಬೇಕಾದರೂ ಕೊಂಡ್ಕೋಬೋದು ಅಂತ ಹೇಳ್ತಾರೆ, ಬಟ್ ನೆಮ್ಮದಿಯನ್ನು, ಆರೋಗ್ಯನ ಖಂಡಿತ ಯಾರಿಂದನೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ನೀವು ಎಷ್ಟೇ ಕೋಟಿ ಸಂಪಾದನೆ ಮಾಡ್ತಾಯಿದ್ರು ಕೊಂಡ್ಕೊಳ್ಳೋಕ್ಕಾಗಲ್ಲ. ತುಂಬ ದುಡ್ಡಿನ ಹಿಂದೆ ಓಡಬೇಡಿ, ತುಂಬ ದುಡ್ಡಿನ ಹಿಂದೆ ಓಡಬೇಡಿ. ಇದೆಲ್ಲ ನೀವು ನಿಮ್ಮ ಜೀವನದಲ್ಲಿ ರೂಢಿ ಮಾಡ್ಕೊಳ್ತಾ ಬಂದರೆ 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 ಖಂಡಿತ ಭಗವಂತ ನಿಮ್ಮ ಕೈ ಹಿಡ್ದೇ ಹಿಡಿತಾನೆ ಸ್ನೇಹಿತರೆ, ಖಂಡಿತ ಹಿಡಿತಾನೆ ಆತ. ಆತನಿಗೆ ನಿಮ್ಮ ಮೇಲೆ ಏನು ದ್ವೇಷ ಇಲ್ಲ. ನಿಮ್ಮನ್ನು ಉದ್ಧಾರ ಮಾಡಬಾರ್ದು, ನಿಮ್ಮನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶ ಭಗವಂತನಿಗಿರಲ್ಲ. ಆತನಿಗೇನು ನಿಮ್ಮ ಮೇಲೆ ದ್ವೇಷ ಇರಲ್ಲ. ಆತ ಕೇಳೋದಷ್ಟೇ, ನಿಮ್ಮಲ್ಲಿ ಸದ್ಗುಣಗಳನ್ನು ಬೆಳೆಸ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆ ಸದ್ಗತಿ ಸಿಗುತ್ತೆ ಅಂತ ಹೇಳಿ. ಈ ರೀತಿ ನನ್ನದೊಂದು ಸ್ಮಾಲ್ ಇಂಟ್ರ್ಯಾಕ್ಷನ್ ನಿಮ್ಮ ಜೊತೆ, ನಾನೇನು ಲೈಫಲ್ಲಿ ಸ್ಟ್ರಗಲ್ ಪಟ್ಟೆ, ಯಾಕೆ ನಾನು ನಿಮಗೆ ಇದನ್ನೆಲ್ಲ ಹಂಚ್ಕೊಂಡೆ ಅಂತ ಹೇಳಿದ್ರೆ, ನಿಮಗೂ ಎಲ್ಲಾದರೂ ಒಂದು ಮೋಟಿವೇಶನ್ ಸಿಗ್ಬೋದು. ನಿಮ್ಮದೇ ಕಷ್ಟ ಅಂತ ನೀವು ಅಂದ್ಕೊಳ್ಬೇಡಿ, ಎಲ್ರದ್ದು ಕೂಡ ಕಷ್ಟ ಇರುತ್ತೆ. ಆ ಒಂದು ಮೋಟಿವೇಶನ್ ನಿಮಗೆ ಸಿಗ್ಬೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ನನ್ನ ಕೆಲವೊಂದು ಮನದಾಳದ ಮಾತನ್ನು ಹಂಚ್ಕೊಂಡೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ಲರ ಸಹಕಾರದಿಂದ ನಡೀತಾ ಇರುವಂಥ ನನ್ನ ಒಂದು ಪರಿಮಳಾಚಾರ್ಯ ಹೋಮ್ ಫುಡ್ಸ್ ಏನು ನಾನು ಪ್ರಾರಂಭ ಮಾಡಿದ್ದೀನಿ, ಇದಕ್ಕೆ ನಿಮ್ಮೆಲ್ಲರ ಬೆಂಬಲ ಖಂಡಿತವಾಗ್ಲೂ ಬೇಕು. ಯಾಕಂದರೆ ರಾಯರ ಅನುಗ್ರಹದಿಂದ ನಾನು ಪ್ರಾರಂಭ ಮಾಡಿದಂಥದ್ದಿದು. ಇದು ನನ್ನ ಜೀವನನೂ ಕೂಡ ನಾನು ಕಟ್ಕೊಳ್ಳೋಕ್ಕೆ ಅಂತಲೇ ಮಾಡಿದ್ದೀನಿ. ತುಂಬ ಜನ ಹೇಳ್ತಾರೆ ನಾನು ಹಾಬಿಗೋಸ್ಕರ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ಇದಕ್ಕೋಸ್ಕರ. ಖಂಡಿತ ಇಲ್ಲ, ನಾನು ನನ್ನ ಜೀವನನೂ ಕೂಡ ಕಟ್ಕೊಳ್ಳೋಕ್ಕೋಸ್ಕರವಾಗಿಯೇ ಇದನ್ನು ಪ್ರಾರಂಭ ಮಾಡಿದ್ದೀನಿ. ಅದಕ್ಕೋಸ್ಕರವಾಗಿ ನಿಮ್ಮೆಲ್ಲರ ಬೆಂಬಲ ನನಗೂ ಬೇಕು, ನನಗೂ ಕೂಡ ನಿಮ್ಮ ಬೆಂಬಲವನ್ನು ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನನ್ನ ವಿಡಿಯೋ ಹೇಗೆ ಅನಿಸ್ತು, ನನ್ನ ಮಾತಲ್ಲಿ ಏನಾದರೂ ನಿಮಗೆ ನೋವಾಗಿದ್ದರೆ ಖಂಡಿತವಾಗ್ಲೂ ನನ್ನನ್ನು ಕ್ಷಮಿಸಿ. ಸಂತೋಷ ಆಗಿದೆ, ನೀವು ಮೋಟಿವ್ ಆದರೆ ಇದರಿಂದ ಅಂತ ಹೇಳಿದ್ರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.